ಆಗಸ್ಟ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಂಗದೊಳಗೆ ಒಂಥರ ಹಬ್ಬನ ಕ್ರಿಯೇಟ್ ಆಕೈತೆ ಅಂತ ಐತಿ. ಯಾವ ಕಾರಣಕ್ಕಂದ್ರ ಮೊದಲನೇದೊಂದು ಟಾಪ್ ಕ್ಲಾಸ್ ಸಿನಿಮಾ ಅಂದ್ರೆ ಕುಲಿ ಸಿನಿಮಾ, ಅದು ಕೂಡ ರಿಲೀಸ್ ಆಗೋ ಡೇಟ ಆಗಸ್ಟ್ ಹದಿನಾಲ್ಕನೇ ತಾರೀಕು. ಆ ನಂತರ ದೇಶ ಪ್ರೇಮಕ್ಕಾಗಿ ನಡೆಯುತ್ತಿರುವ ಮತ್ತೊಂದು ಸಿನಿಮಾ ವಾರ್ ಟು ಸಿನಿಮಾ, ಇದು ಮಾತ್ರ ಅಲ್ಟಿಮೇಟ್ ಸಿನಿಮಾ. ಇದು ಕೂಡ ಒಂದು ಹದಿನಾಲ್ಕನೇ ತಾರೀಕನ್ನ ರಿಲೀಸ್ ಆಗೋದೈತಿ. ಇವೆರಡು ಮೂವಿಗಳದ ರಿಲೀಸಿಂಗ್ ಡೇಟ ಒಂದಾಗೈತಿ. ಆದ್ದರಿಂದ ಅವತ್ತು ಒಂದು ಕ್ರ್ಯಾಶ್ ಅನ್ನ ನೋಡಬಹುದಾಗಿತ್ತು ನಾವು ಒಂದು ಸಿನಿಮಾ ರಂಗದೊಳಗ. ಯಾವ ಕಾರಣಕ್ಕಂದ್ರ ಇಡೀ ತಮಿಳು ಇಂಡಸ್ಟ್ರಿ ಮತ್ತು ಈ ಕಡೆ ದಕ್ಷಿಣ ಭಾರತದೊಳಗ ಹವಾ ಇಟ್ಟಂತ ರಜನಿಕಾಂತ್ ಅವರ coolie movie ಒಂದ್ ಕಡೆ ಆದ್ರ, ಇದು ಮತ್ತು ಉತ್ತರ ಭಾರತ ಅಂದ್ರ ಬಾಲಿವುಡ್ ಹಾಲಿವುಡ್ ಎಲ್ಲ ಕಡೆ ರೇಂಜ್ ಇಟ್ಟಿರುವ ಮತ್ತೊಬ್ಬ ಹೀರೋ ಹೃತಿಕ್ ರೋಷನ್ ಮತ್ತು ಎನ್ ಟಿ ಆರ್ ಅವರ ಸಿನಿಮಾ ವಾರ್ ಟು ಮತ್ತೊಂದ್ ಕಡೆ ಐತಿ. ಈಗ ನಾವು ನೋಡೋದಾದ್ರೆ coolie movie ಒಳಗ ನಾವು ಒಬ್ಬ ಕನ್ನಡ ಇಂಡಸ್ಟ್ರಿ ಉಪೇಂದ್ರ ಅವರನ್ನ, ಆನಂತರ ನಾಗಾರ್ಜುನ ಅವರನ್ನ, ಈ ರೀತಿಯಾಗಿ ಒಂದು ಮೇರು ನಟಗಳನ್ನ coolie movie ಒಳಗ ನೋಡಬಹುದಾಗೈತಿ. ಆನಂತರ ಕನ್ನಡ ಒಂದು ಚಿತ್ರರಂಗ ಸಂಬಂಧಪಟ್ಟಂತ ರಕ್ಷಿತಾ ರಾಮ್ ಆಗ್ಲಿ, ಆನಂತರ ಬೇರೆ ಬೇರೆ ಅನೇಕ ಆಕ್ಟರ್ಗಳ ಈ ಮೂವಿದಾಗ ಆಕ್ಟ್ ಮಾಡಿದಾರ. ಆನಂತರ ಈ ಮೂವಿದು ಒಂದು ಟ್ರೈಲರ್ ರಿವ್ಯೂ ಮಾಡೋದ್ರಿಂದ ಹೇಳಿದ್ದು ನಾವು ಒಂಥರ ಅಲ್ಟಿಮೇಟ್ ಮೂವಿ ಟ್ರೈಲರ್ ಐತೆ ಅಂತೇಳಿ. ಯಾಕಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲಿಂಗ್ ಒಂದು ಮೂವಿ ಐತದ, ಮತ್ತು ಒಂದು ಡೈಮಂಡ ಆನಂತರ ಬಂಗಾರ ಸ್ಮಗ್ಲಿಂಗದ ರಿಲೇಟೆಡ್ ಮೂವಿ ಐತೆ ಅಂತೇಳಿ ಒಂಥರ ಅನಿಸಿತ್ತು ಒಂದು ಟ್ರೈಲರ್ ನೋಡಿದ ಮ್ಯಾಗ. ಆನಂತರ ಇದ್ರ ಟ್ರೈಲರ್ ಬಗ್ಗೆ ಮಾತಾಡಕಂತ್ರಿ ಅಲ್ಟಿಮೇಟ್ ಲೆವೆಲ್ ಇತ್ತು. ಮತ್ತು ಎಲ್ಲ ಕಡೆ ಗ್ರಾಫಿಕ್ಸ್ ಡಿಸೈನ್ ಆಗಲಿ, ಆನಂತರ ಕ್ಯಾರೆಕ್ಟರ್ ಎಂಟ್ರಿ ಆಗಲಿ, ಆನಂತರ ಒಂದು ಕ್ಯಾರೆಕ್ಟರ್ದ ಎಕ್ಸಿಟ್ ಆಗಲಿ, ಒಂದು ಟ್ರೈಲರ್ ಹೋಗ ಅಲ್ಟಿಮೇಟ್ ಲೆವೆಲ್ ಹೋಗಿತ್ತು. ಆನಂತರ ವಾರ್ ಟೂ ಬಗ್ಗೆ ಮಾತಾಡೋದಾದ್ರೆ ಇದ್ರಿಗೂ ಕೂಡ ದೇಶಭಕ್ತಿಗೋಸ್ಕರ ಒಬ್ಬ ದೇಶಕ್ಕಾಗಿ ಹೋರಾಡತಾನು, ಇನ್ನೊಬ್ಬ ದೇಶಕ್ಕಾಗಿ ಕೂಡ ಅವನು ಕೂಡ ಹೋರಾಡತಾನು. ಒಬ್ಬ ಒಂದು ಯಾರಿಗೂ ಗುರ್ತಾಗದಂಗೆ ಹೋರಾಡಕತ್ರ, ಇನ್ನೊಬ್ಬ ಡಾನ್ ಥರ ಆಗಿ ಹೋರಾಡತಾನು. ಆ ರೀತಿ ಒಳಗೆ ಒಂದು ಸೀನನ್ನು ಒಂದು ವಾರ್ ಟೂ ಮೂವಿ ಒಳಗೆ ನೋಡ್ಬೋದು. ಇದ್ರ ಕೂಡ ಒಂದು top level N T R ಮತ್ತು ರಿತಿಕ್ ರೋಷನ್ ಅವರ ಒಂದು ಸಾಂಗು ಕೂಡ ಐತಿ, ಒಂದು ಫೈಟ್ ಕೂಡ ಇರ್ಬೋದು ಇದ್ರೊಳಗೆ ಹಂಗೂ ಅನ್ಸೈತಿ. ಆನಂತರ ಕಿಯಾರಾ ಅಡ್ವಾಣಿ ಅವರ ಒಂದು ಡ್ಯಾನ್ಸ, ಇವೆಲ್ಲ ಕೂಡಿ ಒಂದು ವಾರ್ ಟು ಅಲ್ಟಿಮೇಟ್ ಲೆವೆಲ್ ಹೊಂಟೈತಿ. ಆನಂತರ ಈ ಟೈಮ್ ಒಳಗೆ ವಾರ್ ಟೂದವ್ರು ಏನು ಮಾಡಿದಾರಂದ್ರೆ ಒಂದು ಸ್ಮಾಲ್ ಮಿಸ್ಟೇಕ್ ಮಾಡಿದಾರು. ಅದು ಏನಂದ್ರೆ ಹದಿಮೂರು ನಿಮಿಷದ ಒಂದು ಸೀನ ಈ ಪಿಕ್ಚರಿಂದ ಡಿಲೀಟ್ ಮಾಡಿದಾರು. ಇದ ಈ ಸಮಯದಾಗ ಅವಶ್ಯಕತೆ ಇರಾಕಿಲ್ಲ, ಬಟ್ ಇದನ್ನು ಮಾಡಿ ಒಂದು ತಪ್ಪು ಮಾಡಿದಾರ ಅನ್ಸೈತಿ. ಯಾವ ಕಾರಣಕ್ಕಂದ್ರ ಒಂದು ಬಾಲಿವುಡ್ಗೆ ಟಕ್ಕರ್ ಕೊಡುವಂತ coolie movie ರಿಲೀಸ್ ಆಗೋ ಡೇಟ್ ಐತಿ ಈಗ, ಅಂದ್ರೆ ಅವತ್ತ ರಿಲೀಸ್ ಮಾಡತಾರ ಇವ್ರ. ಈ ಸಮಯದಾಗ ಈ ರೀತಿ ಮಾಡ್ರ ಒಂದು ತಪ್ಪಾಕೈತಿದ. ಯಾವ ಕಾರಣಕ್ಕಂದ್ರ ಒಂದ ಒಂದು small mistake Coolie movie top level ಹೋಗೋ ಚಾನ್ಸಸ್ ಐತಿ. ಭಾಳ ಅಂದ್ರೆ ಭಾಳ ಲೆವೆಲ್ ಹೈ ಲೆವೆಲ್ ಹೋಗೈತಿ. ಈ ತರ ಈಗ ವಾರ್ ಟೂದವ್ರು ಹಿಂಗ ಇದನ್ನದು ಮಾಡ್ರ ಆಬ್ವಿಯಸ್ಲಿ coolie ಮೂವಿನ ಎಲ್ಲ ಕಡೆ ಇದನ್ನ ಆಗ್ಬಿಡ್ತೈತಿ, ಇವರ ಪೂರ್ತಿ ಫ್ಲಾಪ್ ಆಗೋ ಚಾನ್ಸಸ್ ಇರ್ತೈತಿ. ಈ ಟೈಮ್ ಒಳಗಿದ ಬೇಕಿತ್ತ ಅನ್ಸೈತಿ. ಬಟ್ ಏನೋ ಮಾಡಿದಾರ ಒಟ್ಟ ಹದಿಮೂರು ನಿಮಿಷದ್ದೇನೋ ಕಟ್ ಮಾಡಿ ಇದನ್ನ ಮಾಡಿದ ಡಿಲೀಟ್ ಮಾಡಿದಾರಂತ.
ಬಟ್ ಇಲ್ಲೇ ನೋಡೋದಾದ್ರೆ ಒಂದು ದೇಶದ ಒಂದು ಪ್ರೇಮ ಅನ್ನಂತಲೇ ಒಂದು ಹೆಚ್ಚು ನೋಡೋ ಚಾನ್ಸಸ್ ಐತಿ ವಾರದ ವಾರ್ ಟು ಕೂಡ. ಆನಂತರ ಇಬ್ರು ಟಾಪ್ ಆ್ಯಕ್ಟರ್ಸ್ ಕೂಡ ಅದಾರು. ಆನಂತರ ಕುಲಿ ಬಗ್ಗೆ, coolie movie ಬಗ್ಗೆ ಮಾತಾಡೋದು ಇದಂದ್ರೆ ಹೇಳೋದ ಬೇಡ. ರಜನಿಕಾಂತ್ ಅವ್ರ ಆ್ಯಕ್ಟಿಂಗ್ ಐತಿ ಅಂದ್ರೆ ಟಾಪ್ ಕ್ಲಾಸ್ ಮೂವಿನೇ ಇರ್ತೈತಿ. ಮತ್ತು ಇವ ಈ ಎರಡು ಮೂವಿ ಒಳಗೆ ನೀವು ಯಾವ ಮೂವಿಯನ್ನ ನೋಡಕ್ಕೆ ಹೋಗ್ತೀರಿ ಅಂದ್ರೆ ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಯಾವ ಮೂವಿಗೆ ಇರ್ತೈತಿ ಅಂದ್ರೆ ವಾರ್ ಟು ಮೂವಿಗೆ ನೀವು ಲೈಕ್ ಮಾಡ್ತೀರೋ ಏನು ಕೂಲಿ ಮೂವಿಗೆ ಲೈಕ್ ಮಾಡ್ತಾರೋ ಜಲ್ದಿ ಕಾಮೆಂಟ್ ಮಾಡಿರಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋ ಹೋಗ್ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.